ನಮಸ್ಕಾರ ಎಲ್ಲರಿಗೂ, jyoti jivana kannada vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ನೋಡತ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ನಾನು ಬೆಳಗಿನ ನಾಷ್ಟಕ್ಕೆ ಪನ್ನೀರ ತೋರ್ಸತ್ತೇನಲ್ಲ, ಪನ್ನೀರ ಮಾಡಿದ್ದೆ. ಮತ್ತು ಒಂದು ಸ್ವಲ್ಪ ಬಿರಿಯಾನಿನ ಮಾಡಿದ್ನಿ. ಬಿರಿಯಾನಿ ಅಂತಂದ್ರೆ ಮ ಫ್ರೈಡ್ ರೈಸ್ ಟೈಪ್ ಸ್ವಲ್ಪ ಮಾಡಿ ತಗೊಂಡೆ. ಯಾಕಂದ್ರೆ ಬೆಳಗಿನ ಟೈಮ ರೈಸನ್ನು ಅಷ್ಟೊಂದು ಯಾರೂ ತಿನ್ನಂಗಿಲ್ಲ ಅನ್ನೋ ಕಾರಣಕ್ಕೆ ರ ಇದು ಮಾಡಿದ್ನಿ ಪನ್ನೀರು ಮತ್ತು ರೈಸನ್ನು. ಟಿಫಿನ್ಗೆ ವಿಶುಗಷ್ಟ ಕಟ್ಟಾಕ ಒಂದು ಚೂರು ತಕ್ಕೊಂಡು ಒಗ್ಗರ್ಣೆನ ಹಾಕೀನಿ. ಕುಕ್ಕರ್ ಒಳಗೆ ಉದುರಾಗಿ ಬಾಸುಮತಿ ರೈಸನ್ನು ಮಾಡ್ಕೊಂಡಿದ್ನಿ. ಮಾಡಿ ಇಟ್ಟಿರೋ ರೈಸಿಗೆ ಒಂದು ಚೂರಷ್ಟ ನಾನು ಫ್ರೈಡ್ ರೈಸ್ ಟೈಪ್ ಒಗ್ಗರ್ಣೆನ ಹಾಕೊನಿ. ಬಿರಿಯಾನಿ ಅಂತಂದೆಲ್ಲ, ಬಿರಿಯಾನಿ ಎಲ್ಲ ಫ್ರೈಡ್ ರೈಸ. ಯಾಕಂದ್ರೆ ಅಷ್ಟು ಮಾಡಿಬಿಟ್ರೆ ಯಾರೂ ತಿನ್ನಲಿಲ್ಲ ಅಂದ್ರೆ ಫ್ರೈಡ್ ರೈಸಿಗೆ ಸಾಸ್, ಸೋಯಾ ಸಾಸ್ ಅದು ಎಲ್ಲನೂ ಯೂಸ್ ಮಾಡಿರ್ತೀವಿ. ಆವಾಗ ಅದು ಬಿಸಿಲಿಗೆ ಹಳಸಿ ಬಿಡ್ತೈತಿ ಜಲ್ದಿನ. ಅದಕ್ಕೆ ನಾನು ಮೊದಲು ಬರೀ ಬಿಳಿ ರೈಸನ್ನು ಮಾಡಿ ಇಟ್ಕೊಂಡಿದ್ನಿ. ಬೇಕು ಯಾರು ಎಷ್ಟು ಬೇಕಲ್ಲ ಅಷ್ಟನ್ನು ಒಗ್ಗರಣೆ ಹಾಕಿಬಿಟ್ರೆ ಆಯಿತು. ಅವರು ಜಾಸ್ತಿ ತಿನ್ನಂಗಿಲ್ಲ ರೈಸನ್ನು, ವಿಶುನು ಜಾಸ್ತಿ ತಿನ್ನಂಗಿಲ್ಲ. ಸುಮ್ಮನೆ ಓವರ್ಲೋಡ ಮಾಡೋದು ಬೇಡ ಅಂತ ಇಷ್ಟನ್ನು ನಾನು ಒಗ್ದು ಮಾಡ್ಕೊಂಡಿದ್ನಿ. ಒಗ್ಗರ್ಣೆ ಮತ್ತೆ ಬೇಕಾದ್ರೆ ಮತ್ತೆ ಮಾಡ್ಕೊಂಡ್ರೆ ಆಯಿತು ಮಧ್ಯಾಹ್ನ ಅಂಥೇಳಿ ನಾವು ಒಮ್ಮೆಲೆ ಮಾಡಿ ಇಟ್ಟಿರಂಗಿಲ್ಲ. ಚಪಾತಿ ಮಾಡಿರ ಅಂತೂ ಅದ್ರ ಜೊತೆ ಜಾಸ್ತಿ ಅದಕ್ಕೆ ಕಡಿಮೆನೇ ಯೂಸ್ ಆಗ್ತೈತೆ ರೈಸ್ ಅಂತ. ಹಂಗೆ ನಾ ಚಹಾ ಮಾಡಾಕಿಟ್ಟಿದ್ನಿ, ಹಾಲನ್ನು ಕಾಯಕಿಟ್ಟಿದ್ನಿ. ಒಂದು ಕಡೆ ಹಾಲು ಕಾಯ್ತಾವ, ಒಂದು ಕಡೆ ಚಹಾ ಆಗ್ತೈತಿ. ಹಂಗನ ಚಪಾತಿ ಮಾಡಬೇಕು. ಬಿಸಿ ಬಿಸಿ ಚಪಾತಿ ಪನ್ನೀರ ತಿಂದ್ರಂದ್ರೆ ಒಂದೆರಡು ಚಪಾತಿ ಜಾಸ್ತಿ ತಿಂತಾರೆ, ರುಚಿ ಹತ್ತತಿ ಅನ್ನೋ ಕಾರಣಕ್ಕಾಗಿ ಚಪಾತಿ ತವಿನೂ ಇಟ್ಟಿದ್ನಿ. ಇದು ವಿಶುಗ ಪನ್ನೀರ ಮತ್ತು ಚಪಾತಿ ಅಂದ್ರೆ ಸ್ವಲ್ಪ ತಿಂತಾನೆ, ಇಲ್ಲದೆ ಹೋದ್ರೆ ಟಿಫಿನ್ಗೆ ಬಟಾಟಿ ಬಿಟ್ಟು ಬ ಅದೆಲ್ಲ ಅದು ಬೇಡ ಇದು ಬೇಡ ಅಂತಿರ್ತಾನಂತ. ಒಂದು ಸೈಡ ನಾನು ಚಪಾತಿನ ಮಾಡಾಕತ್ತಿದ್ನಿ. ಬಿಸಿ ಬಿಸಿ ಚಪಾತಿನ ವಿಶುಗೂ ಹೋಗಿ ಕೊಟ್ನಿ, ಅವಂಗೆ ಟಿಫಿನನ್ನು ರೆಡಿ ಮಾಡಿದ್ನಿ. ವಿಡಿಯೋನ ಯಾಕೆ ಹಾಕೋಕ್ಕಾಗಿರ್ಲಿಲ್ಲ ಅಂದ್ರೆ ವಿಶುನ ಎಕ್ಸಾಮ್ ನಡ್ದವು, ಎಕ್ಸಾಮ ಮುಗಿಲಿ ಕಂಪ್ಲೀಟಾಗಿ ಅವನು ಎಲ್ಲ ಎಕ್ಸಾಮ್ ಇರುವ ನಾವು ಫಸ್ಟ್ ಸ್ಟ್ಯಾಂಡರ್ಡ್ದೇನು ನಾಲ್ಕು ಎಕ್ಸಾಮ್ ಇರ್ತಾವೆ. ಅದು ಬ್ಯಾಕ್ ಟು ಬ್ಯಾಕ್ ಇದ್ರೆ ಏನು ಅನ್ನಂಗಿಲ್ಲ. ಅದು ಗ್ಯಾಪ್ ಕೊಡತ್ತಿದ್ರೆ, ಗ್ಯಾಪ್ ಅಂದ್ರೆ ಒಂದು ಎಕ್ಸಾಮ್ ಆದ್ಮೇಲೆ ಒಂದು ಪೇಪರ್ ಆದ್ಮೇಲೆ ನಾಲ್ಕು ದಿನ ಐದು ದಿನ ಗ್ಯಾಪನ್ನು ಕೊಟ್ಬಿಟ್ಟು ಇಡಾತಿದ್ರೆ ಹೀಗಾಗಿ ಭಾಳ ದಿನ ಜಗೀತದ. ಜಗ್ಗಿ ಈಗ ಅವಾಗ ಅವಂಗೆ ಕಂಪ್ಲೀಟಾಗಿ ಮುಗೀತು. ಒಂದಷ್ಟು ದಿನ ಅವನಿಗೆ ರಜೆ ಐತಿ ಈಗ ಮಾರ್ಚ್ ಒಳಗೆ. ಏಪ್ರಿಲ್ ಒಳಗೆ ಮತ್ತು ಅವನ ಸ್ಕೂಲ ಸ್ಟಾರ್ಟ್ ಆಗ್ತೈತಿ. ಮೇ ಒಳಗೆ ರಜೆ ಇರ್ತೈತಿ ಅವ್ರದ್ದು, ಸೆಂಟ್ರಲ್ ಸ್ಕೂಲ್ ಹಂಗನೇ ಇರ್ತಾವೆ. ಅದಕ್ಕನ ಇವಾಗ ಅವನು ಫ್ರೀ ಅದ, ನಾನೂ ಫ್ರೀ ಆದ್ನಿ. ಅದಕ್ಕೆ ವಿಡಿಯೋನ ಮಾಡಿಟ್ಕೊಂಡಿದ್ನಿ. ಮತ್ತು ಒಂದಷ್ಟು ಮೊಬೈಲ್ ಅವಘಡದಿಂದ ಭಾಳಷ್ಟು ವಿಡಿಯೋಗಳು ನಾನು ಎಲ್ಲನೂ ಹೋಗ್ಬಿಟ್ಟು ಅದು ಎಲ್ಲ ವಿಡಿಯೋಗಳನ್ನು ಮೊಬೈಲ್ ಒಳಗೆ ಇದ್ದು ನೀರಾಗ ಬಿದ್ದಿದ್ದ ಕಾರಣಕ್ಕಾಗಿ ಒಂದು ಹಿಂಗಾಯ್ತಂತ ನಾನು ಹಿಂದಿನ ವಿಡಿಯೋದಾಗ ಹೇಳಿದ್ನಲ್ಲ. ಹಂಗೆ ಸಾಕಷ್ಟು ಫಂಕ್ಷನ್ಗಳ ವಿಡಿಯೋ ಇದ್ದು, ಆಮೇಲೆ ಸಾಕಷ್ಟು ವಿಡಿಯೋ ಅಂದ್ರೆ ನಿಜವಾಗ್ಲೂ ನಾನು ಎಷ್ಟೊಂದು ವಿಡಿಯೋಗಳನ್ನ ಮಾಡಿ ಇಟ್ಕೊಂಡಿದ್ನಿ, ಒಂಚೂರು ಉಳ್ದಿಲ್ಲ ಈಗ ವಿಡಿಯೋ ಎಲ್ಲ ಹೋಗ್ಬಿಟ್ಟವ. ಮತ್ತು ನಾ ಹೊಸ ವಿಡಿಯೋನ ಮಾಡಬೇಕು, ಅಪ್ಲೋಡ್ ಮಾಡಬೇಕು, ಹಿಂಗಾಗ್ಬಿಟ್ಟಿತ್ತು. ಅದಲ್ದನ ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನಾವು ಕೆಲವೊಂದು ಸಲ ಏನು ಮಾಡಿಬಿಡ್ತೀವಿ ಅಂದ್ರೆ ಬೇಡದೇ ಇರೋ ವಿಚಾರಗಳನ್ನ, ನಮಗೆ ಸಂಬಂಧನೇ ಇಲ್ಲದೆ ಇರೋ ವಿಚಾರಗಳ ಬಗ್ಗೆ ನಾವು ತೀರಾ ತಲೆ ಕೆಡಿಸ್ಕೊಂಡ್ಬಿಡ್ತೀವಿ. ಮೊದಲು ಅದನ್ನು ನಾವು ತಲೆಯಿಂದ ತೆಗೆದು ಹಾಕಿಬಿಟ್ಟು ನಮ್ಮ ಮುಂದಿನ ಕೆಲಸಗಳ ಕಡೆ ನಾವು ಗಮನನ ಕೊಡಬೇಕು. ಒಂದು ವಿಷಯನ ತಲೆ ಒಳಗೆ ಇಟ್ಕೊಂಡ ಕುಂತ ನಮ್ಮ ಆರೋಗ್ಯನ ಹಾಳಾಗ್ಬಿಡ್ತೈತಿ. ಮತ್ತು ಅದೆಲ್ಲ ಬೇಡ ಅಂಥೇಳಿ ತ ಅದನ್ನು ನಾವು ಇಗ್ನೋರ್ ಮಾಡಿಬಿಡ್ಬೇಕು. ಹಾಗೇನ ಆಗಿಬಿಟ್ಟಿತ್ತು. ಕೆಲವೊಂದು ಬೇಡದಿರೋ ವಿಚಾರಗಳು ನಮ್ಮನ್ನು ಹರ್ಟ್ ಮಾಡಾಕತ್ ಬಿಡ್ತಾವೆ. ಅದಕ್ಕೆ ಅವನ್ನೆಲ್ಲನ ನಾವು ನೆಗೆಟಿವ್ ಪಾಯಿಂಟ ಏನು ಇರ್ತಾವಲ್ಲ ಅವೆಲ್ಲ ನಮ್ಮ ತಲೆ ಒಳಗಿಂದ ತೆಗೆದ್ಬಿಟ್ಟು ಪಾಸಿಟಿವ್ ಎನರಿ ಎನರ್ಜಿನ ನಮ್ಮಷ್ಟಕ್ಕೆ ನಾವನ್ನ ತಂದ್ಕೋಬೇಕು. ತಂದ್ಕೊಂಡು ನಮ್ಮ ವಿಡಿಯೋನ ಆಗಲಿ, ನಮ್ಮ ವೃತ್ತಿನ ಆಗಲಿ, ನಮ್ಮ ಕೆಲಸ, ನಮ್ಮ ದಿನನಿತ್ಯದ ಜೀವನದ ಕಡೆನಾಗ ನಾವು ಒಲವನ್ನು ತೋರಿಸ್ಬೇಕು. ನಾವು ಮಾಡ್ತಿರೋ ಕೆಲಸದ ಕಡೆ ನಮ್ಗೆ ಖುಷಿ ಇರಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲನೂ ತೆಗೆದ್ಬಿಟ್ಟು ನಾನು ಖುಷಿಯಾಗಿ ನನ್ನ ಡೈಲಿ ರುಟೀನನ್ನು ಮತ್ತು ನಾನು ವಿಡಿಯೋಗಳನ್ನ ಮಾಡೋದಾಗಲಿ ಅಪ್ಲೋಡ್ ಮಾಡೋದಾಗಲಿ ಸ್ಟಾರ್ಟ್ ಮಾಡಿಬಿಟ್ನಿ. ಹಂಗೆ ನಮ್ಮ ಮನೆಯವರು ಅಷ್ಟೇ ನನಗೆ ಈ ವಿಷಯದಾಗ ಫುಲ್ ಸಪೋರ್ಟಿವ್ ಆಗಿರ್ತಾರೆ. ಅವರು ನಾನು ನರ್ವಸ್ ಆದಾಗ ನನಗೆ ಧೈರ್ಯ ಹೇಳೋರನ್ನ ಅವರ ಎಲ್ಲನೂ ಬಿಡಬೇಕು, ಖುಷಿಯಾಗಿರಬೇಕು, ನಾವು ಸಾಧನೆಯತ್ತ ಗಮನ ಕೊಡಬೇಕು ಅಂತ ಒಂಥರ ಮೋಟಿವೇಶನ ಎನರ್ಜಿ ತುಂಬೋರನ್ನ ನನ್ನ ಹಸ್ಬೆಂಡ ನನಗೆ. ಅವ್ರು ಇಲ್ಲದೆ ಇದ್ರೆ ನಾವು ಏನೂ ಮಾಡೋಕ್ಕಾಗಂಗಿಲ್ಲ, ಅವ್ರ ಸಪೋರ್ಟ್ ಇಲ್ಲದೆ ಇದ್ರೆ ನಾವು ಯಾವುದನ್ನು ಸಾಧ್ಸೋಕ್ಕೂ ಆಗಂಗಿಲ್ಲ. ಅವ್ರದ್ದೊಬ್ಬರು ಸಪೋರ್ಟ್ ಇದ್ರೆ ಆತು, ಜಗತ್ನ್ಯಾಗ ಯಾರು ಏನೇ ಅಂದರು ಯಾರು ಏನು ಮಾಡಿದ್ರು ನಮ್ಗೆ ಈ ಫರಕ್ ಬೀಳಂಗಿಲ್ಲ. ನಾವು ಅದನ್ನು ತಲೆನೂ ಕೆಡಿಸ್ಕೋಬಾರ್ದು. ಒಂದು ಹೆಣ್ಣು ಗೃಹಿಣಿಗೆ ಒಬ್ಬ ಹಸ್ಬೆಂಡ್ ಸಪೋರ್ಟ್ ಇದ್ರೆ ಸಾಕಲ್ರಿ, ಮತ್ತೆ ಇನ್ನೇನು ಬೇಕು ಅನ್ನೋ ಮಟ್ಟಿಗೆ ನನ್ನ ಮೆಂಟಾಲಿಟಿ. ಮಧ್ಯಾಹ್ನದ ಮಜ್ಜಿಗೆ ಮಾಡ್ಬೇಕಂತ ಮಜ್ಜಿಗೆನ ಮಾಡಾಕತ್ತಿದ್ನಿ. ವಿಶುಗ ಮಜ್ಜಿಗೆ ಮಾಡಿಕೊಡ್ಬೇಕು ಅಂತ ಪ್ರತಿದಿನ ಹೆಪ್ಪ ಹಚ್ಚಿರ್ತಾನೆ. ಮ ಬ್ಯಾಸ್ಗೆ ಒಳಗೆ ಮಜ್ಜಿಗೆ ಕುಡಿಯೋದು ಒಳ್ಳೆಯದು. ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿಗಳನ್ನ ಹಾಕಿರ ಅವ ತಿನ್ನಂಗಿಲ್ಲ. ಅದಕ್ಕೆ ನಾನು ಬರೀ ಒಂಚೂರು ಜೀರಿಗೆ, ಚಾಟ್ ಮಸಾಲ, ಉಪ್ಪು ಹಾಕಿ ಮಜ್ಜಿಗೆನ ಕಡ್ಯಾಕತ್ತಿದ್ನಿ. ಚಾಟ್ ಮಸಾಲ ಹಾಕಿರೋ ಮಜ್ಜಿಗೆ ಟೇಸ್ಟ್ ಇನ್ನಷ್ಟು ಜಾಸ್ತಿ ಆಗ್ತೈತಿ. ನೀವು ಗೊತ್ತಿರಲಿಲ್ಲ ಅಂದ್ರೆ ಬೇಕಿದ್ರೆ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿರಿ. ಮಜ್ಜಿಗೆ ಕಡಿದ್ರೆ ಮಜ್ಜಿ ಗಟ್ಟಿ ಅದು ಮಜ್ಜಿಗೆಗೆ ಒಂಚೂ ಸ್ಪೂನ್ ಚಾಟ್ ಮಸಾಲ ಹಾಕಿ ಐಸ್ ಕ್ಯೂಬನ್ನು ಹಾಕಿ ಕುಡಿದ್ರೆ ಅದ್ರ ರುಚಿನ ಬೇರೆ ಇರ್ತೈತಿ. ಎಷ್ಟು ಕುಡಿದ್ರು ಸಾಕಾಗಂಗಿಲ್ಲ, ಅಷ್ಟೊಂದು ಚಲೋ ಆಗಿರ್ತೈತಿ. ನಾನು ಬರೀ ಇಲ್ಲಿ ಹೇಳಿದ್ನಲ್ಲ, ಜೀರಿಗೆ ಮತ್ತು ಚಾಟ್ ಮಸಾಲ ಒಂದನ್ನು ಯೂಸ್ ಮಾಡಾಕತ್ತೇನಿ. ಇದು ನಾನೇನು ಕಡ್ಯಾತನಲ್ಲ, ಇದು ಕೇಕ್ ಬ್ಯಾಟರ. ಅದರಿಂದ ನಾನು ಇದನ್ನು ಮಜ್ಜಿಗೆಗೆನ ಕೇಕ್ಗಿಂತ ಜಾಸ್ತಿ ಮಜ್ಜಿಗೆಗೆನ ಯೂಸ್ ಮಾಡ್ಕೊತನು. ಅದರಿಂದ ಬೆಣ್ಣೆನೂ ಅಷ್ಟ ಭಾಳನ ಚಲೋ ಬರ್ತೈತಿ. ಸಾಕಷ್ಟು ಸತಿ ನಾನು ಮಿಕ್ಸಿಯಾಗ ಹಾಕ್ಬೇಕಾರೆ ಕರೆಂಟ್ ಅದು ಹೋದು ಅಂದ್ರೆ ಅದನ್ನು ಯೂಸ್ ಮಾಡ್ಕೊಂಡಿರ್ತನು. ಮೇಕರ್ ಅದು ಐತಿ ಬೆಣ್ಣೆ ತೆಗ್ಯಾಕ, ಆದ್ರೆ ಅದಕ್ಕಿಂತನ ಇದನ್ನು ನಾ ಜಾಸ್ತಿ ಯೂಸ್ ಮಾಡ್ಕೊಂಡಿರ್ತನು. ಕೇಕ್ ಬ್ಯಾಟರ್ ಅದು ಎಲ್ಲ ಮಾಡ್ತಿರ್ತೀವಲ್ಲ, ಆವಾಗ ಕೇಕ ಇನ್ನು ಓಂಕಾರ ಬಂದಮೇಲೆ ಟ್ರೈ ಮಾಡಿದ್ರೆ ಆಯಿತು. ಈಗಂತೂ ಮಾಡಿಲ್ಲ, ಯಾಕಂದ್ರೆ ಯಾವಾಗ ಕೇಕ್ ಬೇಕಾರೆ ಮನೆ ಒಳಗಿನ ಮೆಹನತ್ತೂ ಅಷ್ಟೇ ಆಗ್ತೈತಿ. ಅದಕ್ಕಿಂತ ಏನಾದರೂ ಹೊರಗಿನ ಅಷ್ಟು ಚಲೋ ಆಗಿರಂಗಿಲ್ಲ ಮನೆ ಒಳಗೆ ಅಂತೇಳಿ ನಾನು ಕೇಕನ್ನು ತ ತಿನ್ನಬೇಕಾದಾಗೆಲ್ಲ ಹೊರಗಡೆನ ತರಿಸಿಬಿಟ್ಟಿರ್ತೇನೆ.
ಆಮೇಲೆ ಒಂದಷ್ಟು ಹಳೆಯ ಬಟ್ಟೆಗಳಿದ್ದು ಅವೆಲ್ಲನೂ ಅರ್ಬಿ ಅಂತೀವಿ ನಾವು. ಅರ್ಬಿ ಅಂದರೆ ತಿಳಿತೈತೆ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಬಟ್ಟೆ ಅಂತ ಹೇಳಿದ್ನಿ. ಅವುಗಳನ್ನೆಲ್ಲ ನಮ್ಮ ಯಜಮಾನ್ರ ಟೀ ಶರ್ಟ, ಯಾವ್ಯಾವೆಲ್ಲ ವೇಸ್ಟ್ ಡ್ರೆಸ್ ಬಟ್ಟೆಗಳು ಇವಿದ್ವಲ್ಲ, ಯಾರಿಗೆಲ್ಲ ಅವಶ್ಯಕತೆ ಇರ್ತೈತಲ್ಲ ಅವ್ರಿಗೆ ಯೂಸ್ ಮಾಡೋಕೆ ಕೊಡಬೇಕು ಅಂಥೇಳಿ ಎಲ್ಲ ಎತ್ತಿಡಾತೀನಿ. ಎಲ್ಲ ಕಬೋರ್ಡ್ ಅವು ಇವು ಎಲ್ಲ ಅರ್ಬಿ ಇಟ್ಕೊಂಡಿರ್ತೀವಲ್ಲ, ಡೈಲಿ ವೇಸ್ ವೇರ್ ಅರ್ಬಿ ಎಲ್ಲ ಬೇಡವಾದ ಅರ್ಬಿಗಳ ತುಂಬ್ಕೊಂಡ ಜಾಸ್ತಿಯಾಗಿ ನಮಗೊಂದ್ಸಲ ಕಚಿಪಿಚಿನ ಆಗಿಬಿಡ್ತೈತಿ. ಬೇಡ ಬೇಡ ಅಂತೀವಿ, ಸುಮ್ಮನೆ ಮಡಚಿಡೋದು, ಅವ್ರು ಅವ್ನು ಹಾಕೊಳ್ಳಂಗೂ ಇಲ್ಲ, ಅವನ್ನ ಇದು ಯೂಸ್ ಮಾಡ್ತಿರಂಗಿಲ್ಲ, ಸುಮ್ಮನೆ ಜಾಗಕ್ಕನ ದಂಡ ಆಗಿಬಿಟ್ಟಿರ್ತೈತಿ. ಅದಕ್ಕನ ಒಂದು ಅವನ್ನೆಲ್ಲನೂ ಕಂಪ್ಲೀಟಾಗಿ ಬೇಡಾಗಿದ್ದು ಎಲ್ಲ ತೆಗೆದ ಅವಶ್ಯಕತೆ ಇರೋರಿಗೆ ಯೂಸ್ ಮಾಡ್ಕೊಳಕ್ಕೆ ಕೊಟ್ರೆ ಆಯ್ತಂತ ಖಾಲಿ ಮಾಡಿ ನೀಟಂಗೆ ನಾನು ಬೇರೆ ಅರ್ಬಿ ಎಲ್ಲ ಮಡಚಿ ಇಟ್ಕೊಳಕತ್ತಿದ್ನಿ. ವಿಶುನು ಓಮುನು ಏನೇನು ಡ್ರೆಸ್ ಅದಲ್ಲ ಹಂಗೆ ನಮ್ಮ ಯಜಮಾನ್ರು ಮತ್ತು ನನ್ನೂ ಸಾರಿ ಮತ್ತು ಏನಿರ್ತಾವಲ್ಲ ಬ್ಲೌಸ ಸಾರಿ ಅವೆಲ್ಲನೂ ಯಾರಿಗೆ ಅವಶ್ಯಕತೆ ಇರ್ತೈತಲ್ಲ ಅವ್ರಿಗೆ ಕೇಳಿ ಕೇಳಿ ಕೊಟ್ಟಿರ್ತೀನಿ. ನಂಗೆ ಗೊತ್ತಿರ್ತೈತಿ ಯಾರು ಹಂಗೆ ಹಂಗೆ ನಮ್ಗೆ ಡೈಲಿ ಪರಿಚಯ ಇರ್ತಾರಲ್ಲ, ಯಾರೇ ಬರ್ತಿರ್ತಾರೆ, ಹಳ್ಳಿಯವ್ರು ಇರ್ತಾರಲ್ಲ, ಅವ್ರಿಗೆ ಕೊಡು ತಂಗಿ ನಾವು ಹಾಕೋತೀವಿ ಅನ್ನೋರಿಗೆ ಕೊಟ್ಬಿಟ್ಟಿರ್ತೀನಿ. ನಾ ಮೊದ್ಲು ಅನಾಥಾಶ್ರಮಕ್ಕೆ ಬಟ್ಟೆ ಇದ್ರೆ ಕೊಡ್ರಿ ಅಂತ ಗಾಡಿಗಳನ್ನ ತೊಗೊಂಡು ಮನೆ ಮುಂದೆ ಬರ್ತಿದ್ರು. ಈಗೂ ಬರ್ತಾರೆ, ಮೊದಲೆಲ್ಲ ಇವಾಗೂ ಬರ್ತಾರೆ. ಕೈ ಒಳಗೊಂದು ಬುಕ್ ಹಿಡ್ದಿರ್ತಾರೆ, ಅವ್ರ ಹಿಂದೆ ಒಂದು ಗಾಡಿ ಇರ್ತೈತಿ. ನೀವೇನಾರು ದಾನ ಮಾಡೋರು ಇದ್ರಂದ್ರೆ ಕೊಡ್ರಿ, ನಾವು ಒಯ್ತೀವಂತ. ಅದಕ್ಕಿಂತ ಮುಂಚೆ ಇನ್ನೊಂದು ಮಾತು ಏನು ಹೇಳ್ತೀನಂದ್ರೆ, ಕಲರ್ ಹೋಗೋ ಬಟ್ಟೆಗಳನ್ನ ಚಲೋ ಬಟ್ಟೆ ಜೋಡಿ ಮರ್ತೂ ಅಪ್ಪಿ ತಪ್ಪಿನೂ ಇಡಬೇಡ್ರಿ. ನಾನು ಹಂಗೆ ಇಟ್ಟಿದ್ದಕ್ಕಾಗಿನ ನೋಡಿರಿ ವಿಶುಂದ ಶ ಕುರ್ತಿಗೆಲ್ಲನೂ ಕಲರ್ ಹತ್ತಿಬಿಟ್ಟೈತಿ ಬೇರೆ ಅರ್ಬಿದ. ಹಂಗೇನಾರ ನಿಮ್ಗೆ ಒಂದು ಸತಿ ಗೊತ್ತಾತಂದ್ರೆ ಕಲರ್ ಹೋಗೋ ಅರ್ಬಿ ಐತೆ ಅಂತ, ಅದನ್ನು ಆದಷ್ಟು ನೀವು ಡೈಲಿ you ತೋರಿಸುವಂಥ ಅರ್ಬಿಗಳದಿಂದ ದೂರನೇ ಇಟ್ಬಿಡ್ರಿ. ನಾನು ಹಂಗೆ ಮಾಡೇನೆ ಎರಡು ಟೀ ಶರ್ಟ್ ಶರ್ಟ್ಗಳನ್ನ ಹಾಳು ಮಾಡಿಬಿಟ್ನಿ. ವಿಶು ಹಾಕ್ಕೊಳಂಗೆ ಹಾಕ್ಕೊಲಿಲ್ಲ, ಅವನು ಬೇಡ ಅಂತ ಅಂದ್ಬಿಟ್ಟ. ಆಯ್ತು ಹೋಳಿ ದಿನ ಅದು ಹಾಕಿರ ಆಯಿತು ಒಂದಿನ ಅಂತ ಅಂತೇಳಿ ತೆಗೆದಿಡತ್ತೀನಿ. ಹೊಸ ಟೀ ಶರ್ಟನ್ನು ಬರೀ ನಾಲ್ಕೈದು ಸತಿ ಮಾತ್ರ ಹಾಕೊಂಡಿದ್ದ, ಆರನೇ ಸಲ ಹಾಕೋಕೂಡ್ದನ ಈಗ ನನ್ನ ಮಿಸ್ಟೇಕ್ದಿಂದ ಎರಡು ಸತಿ ಹಿಂಗಾಯಿತು. ಅವಾಗಿಂದ ಹೆದರಿ ಅದು ಯಾವ ಕಲರ್ ಬಟ್ಟೆದು ಯಾವುದು ಜೀನ್ಸ್ ಐತಿ ಅದು ಕಲರ್ ಬಿಡಾತೈತಿಲ್ಲ, ಅದನ್ನು ತೆಗೆದ್ಬಿಟ್ಟು ನಾನು ಸೈಡಿಗೆ ಇಟ್ಬಿಟ್ಟಿರ್ತೀನಿ. ಇದ್ರ ಜೊತೆ ಕೂಡ್ಸಂಗೇನ ಇಲ್ಲ. ಒಮ್ಮೊಮ್ಮೆ ನಾವು ಕೆ ಹೆಣ್ಮಕ್ಳ ಕೆಲಸದ ಗಡಿಬಿಡಿ ಒಳಗೆ ಮರೆತ ಹಿಂಗೆ ಕೂಡಿಸ್ಬಿಟ್ಟಿರ್ತೀವಿ. ಹಂಗನ ನಾನು ಹೇಳಿದ್ನೆಲ್ಲ, ಅನಾಥಾಶ್ರಮಕ್ಕೆ ಬಟ್ಟೆ ಬುಕ್ಕೆಲ್ಲ ಹಿಡ್ಕೊಂಬಂದಿರ್ತಾರೋ, ಅಕ್ಕಿ ಕೊಡ್ರಿ ದಾನ ಅಂತ. ಅವರು ಎಲ್ಲಿ ಹೋಗಿ ಯಾವ ಅನಾಥಾಶ್ರಮಕ್ಕೂ ದಾನ ಕೊಡೋಂಗಿಲ್ಲ, ಅದು ನಮಗೆ ಗೊತ್ತೈತಿ, ಏನೂ ಮಾಡೋಂಗಿಲ್ಲ. ಮ ಕೊಟ್ಟಿರುವಂಥ ಹಿಟ್ಟು ಅಕ್ಕಿನ ಅವರು ಉಪಯೋಗಿಸ್ಕೋತಾರೋ, ನೋಡೋಕೆ ಮಾತ್ರ ದಷ್ಟ ಪುಷ್ಟ ಗಟ್ಟಿಯಾಗೇ ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಅವರು ಇರ್ತಾರೆ, ಅವ್ರ ಜೊತೆ ಗಂಡ್ಮಕ್ಳು ಇರ್ತಾರೆ. ಬುಕ್ಕನ್ನು ಹಿಡ್ಕೊಂಬಂದ ನೀವು ಇಷ್ಟು ದುಡ್ಡು ಕೊಡಿರಿ ಅಂಥೇಳಿ ನೀವು ಸಹಿ ಮಾಡಿರಿ, ನಾವು ಅಲ್ಲಿ ಒಪ್ಪಿಸ್ತೀವಿ ಅಂತಾರೆ. ಹಂಗೇನಾರು ಬಂದಿರ ಅವ್ರಿಗೆ ಮಾತ್ರ ನೀವು ಅರ್ಬಿ ಕೊಡೋದಾಗಲಿ, ಅರ್ಧ ದಾನ ಅಕ್ಕಿ ಕೊಡೋದಾಗಲಿ ಮಾಡಬೇಡ್ರಿ. ನಿಮ್ಗೆ ಹಂಗೇನಾರ ಕೊಡೋ ಇಚ್ಛೆ ಐತರ ದಾನ ಧರ್ಮಗಳನ್ನ ಸೀದಾ ಹೋಗಿ ಅನಾಥಾಶ್ರಮಕ್ಕೆ ಹೋಗ್ಬಿಟ್ಟ ಏನು ದವಸ ಧಾನ್ಯ ಅದುಗಳು ಏನು ಕೊಡ್ತಿರ್ತೀರೋ ಅದನ್ನು ಅಲ್ಲೇ ಹೋಗಿಬಿಟ್ಟು ಕೊಡ್ರಿ, ಇವ್ರಿಗೆ ಮಾತ್ರ ಕೊಡಬೇಡ್ರಿ. ಅಷ್ಟು ಗಟ್ಟಿ ಇರ್ತಾರೆ, ದುಡ್ಕೊಂಡು ಕೆಲಸ ಮಾಡ್ಕೊಂಡು ತಿನ್ನೋದಕ್ಕೆ ತಿನ್ನು ತಿನ್ನಕ್ಕೆ ಬರಂಗಿಲ್ಲ ಅನ್ನೋ ಒಮ್ಮೆ ಸಿಟ್ಟು ಬರ್ತೈತಿ. ಈ ವಿಷಯನ ನೇರವಾಗಿ ಹಿಡಿದವರು, ನೇರವಾಗಿ ಮಾಡಿದವರು ಅಂದ್ರೆ ಇದು ಎಲ್ಲಿ ಅನಾಥಾಶ್ರಮ ಯಾವುದು ಅಂತ ಪರೀಕ್ಷೆ ಮಾಡಿದವ್ರದ್ದು ಅದೆಲ್ಲ ನಾವು ಮೊದಲು ಹಿಂದೆ ಇರುವಂಥ ಓಣಿ ಒಳಗೆ ನೋಡಿದ್ವಿ. ನಮ್ಮ ಯಜಮಾನ್ರು ಒಂದ್ಸಲ ಅವ್ರು ಬಂದಾಗ ಕೇಳಾಕತ್ರ ಅವ್ರು ಏನೂ ಹೇಳಿಲ್ಲ, ಪಟಕ್ನ ಹೋಗೇ ಬಿಟ್ರು. ಯಾವ ಅನಾಥಾಶ್ರಮ ಅದ್ರ ಡೀಟೇಲ್ ಕೊಡ್ರಿ ನೋಡೋನು, ಸರ್ಚ್ ಮಾಡ್ತೀನಿ, ನಾನು ಫೋನ್ಪೇ ಮಾಡಿಬಿಡ್ತಾನೆ. ಅದೇನಾದರೂ ಅನಾಥಾಶ್ರಮ ಇತ್ತಂದ್ರೆ ಡೈರೆಕ್ಟಾಗಿ ನಾನು ಫೋನ್ಪೇ ಮಾಡ್ತೇನೆ ಕೊಡ್ರಿ ಅನ್ನಂತಲೇ ಅವ್ರು ಏನೂ ಹೇಳಲಿಲ್ಲ, ಪಟ್ನ ಗಾಡಿ ಹತ್ತಿ ಹೋಗ್ಬಿಟ್ರು. ನಾನು ನಮ್ಗೆ ಆಗಿರುವಂಥದ್ದು ಇದು. ಅದಕ್ಕೆ ಅನಾಥಾಶ್ರಮಗಳಿಗೆ ಅರ್ಬಿ ಕೊಟ್ರೆ ಅವ್ರೇನೋ ಅರ್ಬಿನೂ ಹೋಗಿ ಬಜಾರ್ಗಳ್ದಾಗ ಮಾರ್ಕೋತಿರ್ತಾರಲ್ಲ ತೀರಾ ಚೀಪ್ ರೇಟಿಗೆ, ಸಾರಿ ಅದು ಮಾರಕ್ಕೆ ಇಟ್ಟಿರ್ತಾರೆ ನೋಡ್ರಿ, ಗಂಡು ಮಕ್ಳ ಡ್ರೆಸ್ ಅದು ಹಂಗೆ ಇಟ್ಕೋತಾರಂತ. ಅದಕ್ಕನ ನೀವು ಅವ್ರಿಗೆ ಒಟ್ಟ ಕೊಡಾಕ ಹೋಗಬೇಡ್ರಿ. ಅದಕ್ಕಿಂತ ಬೆಟ್ರ ಯಾರಿಗೆ ಅವಶ್ಯಕತೆಗಳು ಇರ್ತಾವಲ್ಲ ಅರ್ಬಿಗೆ ಪಾಪ ಯಾರಿಗೆ ಬೇಕಾಗಿರ್ತೈತಿಲ್ಲ ಅವ್ರಿಗೆ ಕೊಡ್ರಿ, ಒಂದು ನಾಲ್ಕು ಹೊತ್ತು ಹಾಕೋತಾರವ್ರ. ನೀವು ಅಕ್ಕಿ ಪಕ್ಕಿ ದಾನ ಕೊಡೋರು ಇದ್ದರೆ ಇಲ್ಲದೆ ಇರೋರಿಗೆ ಕೊಡ್ರಿ, ಅವ್ರಿಗೆ ಒಂದು ನಾಲ್ಕು ಹೊತ್ತು ಊಟ ಮಾಡ್ತಾರೆ. ದುಡ್ಡು ಕೊಡೋರು ಇದ್ರೆ ಭಿಕ್ಷೆ ಭಿಕ್ಷೆನ ಬೇಡಕ್ಕೆ ಬಂದವ್ರಿಗೆ ಚಲೋ ಕೈ ಕೈಯಲ್ಲಿ ಗಟ್ಟಿದ್ದವ್ರಿಗೆ ದಷ್ಟಪುಟ್ಟ ಇದ್ದವ್ರಿಗೆ ಕೊಡಾಕ ಹೋಗಬೇಡ್ರಿ. ಯಾರು ಏಜ್ ಆದವ್ರು ಇರ್ತಾರಲ್ಲ ಅವರಿಗೆ ಕೊಡ್ರಿ ಪಾಪ. ಅವ್ರು ಬೇಡದೆ ಇದ್ರು ಕರೆದು ಒಂದು ನಾಲ್ಕು ರೂಪಾಯಿ ಹೆಚ್ಚಿಗೆ ಕೊಡ್ರಿ. ಆದ್ರೆ ಚಲೋ ಇದ್ದವ್ರಿಗೆ ಮಾತ್ರ ಕೊಡಾಕ ಹೋಗಬೇಡ್ರಿ. ನನಗಂತೂ ನಾನು ಎಲ್ಲೇ ಹೋದರೂ ಚಲೋನವ್ರು ಕೇಳಕ್ಕೆ ಬಂದ್ರೆ ನಾ ಕೊಡೋದೇ ಇಲ್ಲ, ನಾನು ಬೈದು ಕಳಿಸ್ತೇನೆ ಅವ್ರಿಗೆ. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ಅದ ವಯಸ್ಸಾದವ್ರು ಇದ್ರಂದ್ರೆ ಅಂಗವಿಕಲ ಇದ್ರಂದ್ರೆ ಅವ್ರಿಗೆ ನನ್ನ ಹತ್ರ ಎಷ್ಟು ದುಡ್ಡು ಐತಿಲ್ಲ ಅದನ್ನು ನಾನು ಹಿಂದೆ ಮುಂದೆ ನೋಡೋಂಗಿಲ್ಲ, ಕೊಡ್ರಿ ಅಂತ ನಮ್ಮ ಮನೆಯವರು ಅಷ್ಟೇ ನಾನು ಅಷ್ಟೇ ನಾವು ಸಹಾಯ ಮಾಡ್ತೀವಿ. ಹಂಗೆ ನಾ ಇದು ಹೇಳತ್ತೀನಿ, ಇದೇ ಥರನ ಇದು ಮಾಡಿರಿ. ಅರ್ಬಿಗಳನ್ನ ಮನೆ ಮುಂದೆ ಬೇಡಕ್ಕೆ ಬರೋರಿಗೆ ಯಾರಿಗೂ ಕೊಡಕ್ಕೆ ಹೋಗಬೇಡ್ರಿ ಅಂತನ ನಾ ಹೇಳ್ತೇನೆ. ಓಂಕಾರನು ಡ್ರೆಸ್ಸ ಅವಂಗೂ ಜಲ್ದಿನ ಸಣ್ಣ ಆಗಿಬಿಡ್ತಾವ, ನಾನು ಇವ್ನು ಯಾವ ಒಯ್ಯಂಗಿಲ್ಲ ಅಂತ ಎಲ್ಲನೂ ಬಿಟ್ಟು ಹೋಗ್ಬಿಟ್ಟಿದ್ದ. ಕುರ್ತಾ ಅಂತೂ ಮೊದ್ಲು ಹಾಕ್ಕೊಳಂಗಿಲ್ಲ. ನಾವು ನಮ್ಮ ಪ್ರೀತಿಗಾಗಿ ಟ್ರೆಡಿಷ್ನಲ್ ಟ್ರೆಡಿಷ್ನಲ್ ಫೆಸ್ಟಿವಲ್ಗಳೆಲ್ಲ ಬಂದಾಗ ಕುರ್ತಾನ ಯೂಸ್ ಮಾಡ್ರೆ ಒಂಥರ ಟ್ರೆಡಿಷ್ನಲ್ ಲುಕ್ ಕೊಡ್ತತಿ ಅನ್ನೋ ಕಾರಣಕ್ಕಾಗಿ ಅವ್ರಿಗೆ ಅವ್ರ ಪಪ್ಪ ಇದು ಇಷ್ಟು ರಿಚ್ ಕುರ್ತಾ ಇತ್ತು, ಎಷ್ಟು ಕಾಸ್ಟ್ಲಿದಿತ್ತಂದ್ರೆ ಬ್ರ್ಯಾಂಡೆಡ್ ಕುರ್ತಾ, ಇದನ್ನು ಅವ್ರು ಇಷ್ಟಪಟ್ಟ ಕ್ವಾಲಿಟಿ ಚಲೋ ಐತಿ ಅಂತ ಅವನಿಗೋಸ್ಕರ ತೊಗೊಂಡ್ರು. ಪಪ್ಪನ ಮನಸ್ಸು ನೋಸ್ಬಾರ್ದಂತ ಹ್ಞೂ ಅಂದ್ಬಿಡ್ತಾರೆ ಅವ್ರು. ಮನೆಗೆ ಬಂದು ಎರಡನೇ ಸಲ ಹಾಕೊಂಡ್ರೆ ಮೂರನೇ ಸಲ ಅವ್ರು ಹಾಕ್ಕೊಳಕ್ಕೆ ಒಲ್ಲೆ ಒಲ್ಲೆ ಅನ್ನಕತ್ಬಿಡ್ತಾರೆ. ಅದಕ್ಕೆ ಹೋಲ್ ಬಿಡು ಅಂಥೇಳಿ ಎಲ್ಲನೂ ಕಟ್ಟಿ ಎತ್ತಿ ಇಡಾತಿದ್ನಿ ಸೈಡಿಗೆ. ಕುರ್ತಾಗಳಂತೂ ಒಂದು ಸಲ ಎರಡು ಸಲ ಹಾಕೊಂಡ್ರಂದ್ರೆ ಒಟ್ಟು ಅವ್ರು ಕುರ್ತಾ ಅಂದ್ರೆ ಏನೋ ಅವ್ರಿಗೆ ಒಟ್ಟು ಇಷ್ಟ ಆಗಂಗಿಲ್ಲ. ನನಗೆ ಒಂದು ಫಂಕ್ಷನ್ಗಳು ಹೇಳಿದ್ನಲ್ಲ, ಇದು ಗಣಪತಿ ದೀಪಾವಳಿ ಈ ಟೈಮ್ನಾಗೆಲ್ಲ ಹಾಕ್ಬೇಕು ಅವ್ರಿಗೆ ಅಂಥೇಳಿ ಇಷ್ಟ. ಮತ್ತು ಒಂದು ಸಲ ನಮ್ದು ಏನಾಗ್ಬಿಟ್ಟು ಬೀಚಿಗೆಲ್ಲ ಹೋಗಿರ್ತೀವಲ್ಲ, ಮುರುಡೇಶ್ವರ ಈ ಕಡೆ ಕಾರವಾರ ಬೀಚಿಗೆ, ಮಂಗಳೂರು ಸೈಡ್ ಬೀಚಿಗೆಲ್ಲ ಹೋಗಿದ್ದೀವಿ. ಬೀಚಿಗೆ ಹೋದಾಗ ಅಲ್ಲಿ ಸ್ವಿಮ್ಮಿಂಗ್ ಕಾಸ್ಟ್ಯೂಮ್ ಅಂತ ತೊಗೊಂಡಿದ್ದೀವಿ. ನಾನು ಸ್ವಿಮ್ಮಿಂಗ್ ಕಾಸ್ಟ್ಯೂಮ ಏನೂ ಓದಿರಲಿಲ್ಲ, ಯಾಕಂದ್ರೆ ನಂಗೆ ಸಮುದ್ರಕ್ಕದು ಏನು ನಂದು ಇಳಿಯೋದು ಹೋಗೋದು ಪ್ಲ್ಯಾನೇ ಇರಲಿಲ್ಲ. ನಾವು ದೇವ್ರ ದರ್ಶನ ಮಾಡೋದಾಗಲಿ ನಾವು ಹೊರಗಡೆ ನಿಂತು ಬರೋದು ಇಷ್ಟೇ ಇರ್ತೈತೆ ನಮ್ಮ ತಲೆ ಒಳಗೆ. ಆದ್ರೆ ನಮ್ಮ ಮನೆಯವರು ನಮ್ಮನ್ನ ಬೀಚ್ ಒಳಗೆಲ್ಲ ಕರ್ಕೊಂಡು ಹೋದರು. ಡ್ರೆಸ್ ತಂದಿರಲಿಲ್ಲ ಅಂದ್ರೆ ಅತ್ತ ಅಲ್ಲೇ ಮಾರ್ತಿರ್ತಾವೆ, ತೊಗೊಂಬರ್ತಾನೆ ಅಂಥೇಳಿ ಅಲ್ಲೇ ಬೀಚ್ ಒಳಗೆ ಹೋಗಿ ಮಕ್ಕಳಿಗೆ ಅವ್ರಿಗೆ ನಮಗೆ ಎಲ್ಲ ಸ್ವಿಮ್ಮಿಂಗ್ ಕಾಸ್ಟ್ಯೂಮನ್ನು ತೊಗೊಂಬಂದಿದ್ರು. ಪ್ಲಾಜೋ ಟೀ ಶರ್ಟ ಎಲ್ಲ ತೊಗೊಂಬಂದಿದ್ರು. ಅದನ್ನು ನಾನು ಬೀಚ್ ಒಳಗೆ ಯೂಸ್ ಮಾಡಿರೋಂಥವು ಸ್ವಿಮ್ಮಿಂಗ್ ಕಾಸ್ಟ್ಯೂಮನ್ನು ಮನೆ ಒಳಗೆ ಯೂಸ್ ಮಾಡಕ್ಕೆ ಬರೋಂಗಿಲ್ಲ, ಮತ್ತು ಬ್ಯಾಡ ಬಿಡು ಅಂಥೇಳಿ ಮ ತೆಗೆದ ಇದು ದಿಂಬು ಕವರ್ ಅದು ಮಾಡಿಬಿಟ್ನಿ. ಎಷ್ಟು ದಿನ ಚಲೋ ಬರ್ತಾವೆ ಅಷ್ಟು ದಿನ ಬರ್ತಾವೆ, ಆಮೇಲೆ ತೆಗೆದು ಬಿಸಾಕಿರ ಆಯಿತು ಅಂಥೇಳಿ ಬೀಚ್ ಡ್ರೆಸ್ ಏನದಾವಲ್ಲ ಅವನ್ನೆಲ್ಲ ದಿಂಬಿನ ಕವರನ್ನ ಹೊಲಿದು ಬಿಟ್ನಿ ನಾನು. ಆಮೇಲೆ ಮತ್ತೊಮ್ಮೆ ಬೀಚಿಗೆ ಹೋಗ್ಬೇಕಾತಂದ್ರೆ ಮತ್ತು ಅದಕ್ಕೆ ಬೇಕಾದಂಥ ಡ್ರೆಸ್ಸನ್ನು ತೊಗೊಂಡು ಹೋದ್ರೆ ಆಯಿತು. ಮತ್ತೇನು ಪದೇ ಪದೇ ಬೀಚಿಗೆ ಹೋದಾಗ ಒಮ್ಮೊಮ್ಮೆ ಸ್ವಿಮ್ಮಿಂಗ್ ಕಾಸ್ಟ್ಯೂಮನ್ನು ಒಂದೇ ಥರ ಯೂಸ್ ಮಾಡೋದು ತೆಗೆದು ಬಿಟ್ಬಿಟ್ನಿ. ಇಟ್ಟಿದ್ನಿ ಹಂಗನ ಅವೆಲ್ಲ ಟೀ ಶರ್ಟ್ ಪ್ಯಾಂಟ್ ಅವು ಓಂಕಾರ್ಗೂ ಬೀಚ್ ಡ್ರೆಸ್ ಎಲ್ಲ ಏನು ತೊಗೊಂಡಿದ್ದೀವಲ್ಲ ಅವೆಲ್ಲನೂ ತೆಗೆದು ಇಟ್ಬಿಟ್ನಿ. ಬೀಚಿಗೆ ಹೋಗಿದ್ದ ಅದನ್ನು ಈ ಇದನ್ನು ಮಾಡ್ಬೇಕಾರೆ ಅದೇ ನೆನಪುಗಳ ಕಾಡಾಕತ್ತಿದ್ದೀವಿ, ಎಷ್ಟು ಎಂಜಾಯ್ ಮಾಡಿದ್ದೀವಲ್ಲ ಅಂಥೇಳಿ. ಮತ್ತು ನೋಡ್ಬೇಕಿನ್ನು ಬ್ಯಾಸ್ಗೆ ಒಳಗೆ ಹೋಗೋದು ಪ್ಲ್ಯಾನ್ ಐತಿ, ಸಾಧ್ಯ ಆದ್ರೆ ಹೋಗಬೇಕು ಅಂಥೇಳಿ. ಸ್ವೀಟ ಬೇಡಾತಿದ್ದ ವಿಶು ಸ್ವೀಟ್ ತೊಗೊಂಬಂದಿದ್ರು. ಹಂಗೆ ನಮ್ಮ ಬಾಜುಕಿನ ಮನೆ ಒಳಗೆ ಒಂದು ಪಾಪುಂದು ಹೆಣ್ಣು ಪಾಪುಂದ ಒಂದು ಮೊದಲನೇ ವರ್ಷದ ಬರ್ಡೇ ಇತ್ತು. ಬರ್ಡೇಗೆ ಹೋಗ್ಬೇಕಂತ ನಾನು ರೆಡಿಯಾಗಿ ನಮ್ಮ ಯಜಮಾನ್ರಿಗೆ ಕಾಲ್ ಮಾಡಿದ್ನಿ. ಅವರೂ ಜಲ್ದಿನೇ ಬಂದರು. ಬರಾಗನ ನಾನು ರೆಡಿ ಆಗಂತ ಹೇಳಿದ್ರೆ ಅಷ್ಟ್ರಾಗ ವಿಶುಗ ಕೈಕಾಲು ಮುಖ ತೊಳಿತೀನಿ ಬಾ ಅಂದರು. ಅವ್ರು ಸ್ವೀಟ್ ತೊಗೊಂಬಂದಿರಲ್ಲ, ನಾ ತಿಂದ ಕೈಕಾಲು ಮುಖ ತೊಕ್ಕೋತೀನಿ ಅಂತ ತಕ್ಕೊಳ ತಿನ್ನಾಕತ್ತಿದ್ದವ ಸ್ವೀಟನ್ನು. ಆಯ್ತಪ್ಪ ನೀ ತಿಂದು ಬಾ ಅಂಥೇಳಿ ನಾನು ರೆಡಿಯಾಗಿದ್ನಿ. ಬಂದ ತಕ್ಷಣ ಏನು ಸಾಯಂಕಾಲದ ಪೂಜೆ ಎಲ್ಲ ಮುಗಿಸಿ ದೀಪ ಹಚ್ಚಿ ನಾನು ರೆಡಿಯಾಗಿ ಅವ್ರಿಗೋಸ್ಕರ ವೇಟ್ ಮಾಡಾಕತ್ತಿದ್ನಿ ಬರ್ತಾರು ಅಂಥೇಳಿ. ಬಾಜುಕ್ ಆಜು ಬಾಜು ಮನೆಯವರು ಪ್ರೀತಿಯಿಂದ ಕರೆದಿರ್ತಾರೆ, ಹೋಗಬೇಕು ಅಂಥೇಳಿ ರೆಡಿಯಾಗಿದ್ನಿ. ವಿಡಿಯೋನ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸೋದನ್ನು ಬಿಡಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. Thank you for watching.